Audio Jungle.
ಸಮಿತಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಿಮಿತ್ತವಾಗಿ ನಿನ್ನೆ ನಡೆದಿರುವಂಥ ಒಂದು ಸನ್ನಿವೇಶದಲ್ಲಿ ನಮ್ಮ ಪಕ್ಷದ 8 ಜನ ಅಭ್ಯರ್ಥಿಗಳ ಆಯ್ಕೆಯಾಗಿದ್ದರು. ಅದರಲ್ಲಿ ಇಬ್ಬರು ಮೈತ ಹೊಂದಿದ್ದಾರೆ. ಉಳಿದಂಥ 6 ಜನರಲ್ಲಿ ಸಾಮಾನ್ಯ ವರ್ಗಕ್ಕೆ ಸೀಮಿತವಾಗಿ ಬಂದಿರುವಂಥ ಒಂದು ರಿಸರ್ವೇಷನಲ್ಲಿ ಪಕ್ಷದ ಅಭ್ಯರ್ಥಿಗಳು ಯಾರಾದರೂ ನೀವು ಆಗ್ರಿ ಅಂತ ತಿಳ್ಕೊಂಡು ನಮ್ಮ ಸ್ಥಳೀಯ ಮುಖಂಡರಿಗೆ ಜವಾಬ್ದಾರಿಯನ್ನು ಕೊಟ್ಟು ಅವ್ರು ಯಾವ ರೀತಿ ನಡ್ಕೊತಾರ ಆ ರೀತಿಯಾಗಿ ಮಾಡ್ರಿ ಅಂತೇಳಿ ಅವ್ರ ಜವಾಬ್ದಾರಿಯನ್ನು ಪೂರ್ವ ನೀಡಿದ್ವಿ. ನಿನ್ನೆ ಒಬ್ಬರು ಪತ್ರಿಕಾ ಇವತ್ತು ಬೆಳಗ್ಗೆ ಮಾಡ್ಯಾರು, ನಿನ್ನೆ ಮಾಡ್ಯಾರು, ಒಂದು ನನ್ನ ಬಗ್ಗೆ ದೂರನ್ನು ಮಾಡಿದ್ದಾರೆ. ಆ ದೂರಿನಲ್ಲಿ ಯಾವ ಸತ್ಯಾಂಶವೂ ಇಲ್ಲ. ಯಾಕಂದರೆ ಜವಾಬ್ದಾರಿ ಕೊಟ್ಟವ ಕುದುರೆ ಹತ್ತಕ್ಕೆ ಬರ್ಲಿಕ್ಕ ಹೊಡ್ಯಕ್ಕೆ ಬರಲಿಲ್ಲಪ್ಪ ಅಂದ್ರೆ ಕುದುರೆ ಕೊಟ್ರೇನು ಆನೆ ಕೊಟ್ರೇನು, ಆ ರೀತಿಯಾಗಿ ಬರುವಂಥ ಒಂದು ವ್ಯವಸ್ಥೆಯಲ್ಲಿ ನಡ್ಯಕ್ಕೆ ಬರ್ಲಾರ್ದಿದ್ದಾಗ ಕುಣಿತೀನಿ ನಾನು ಹಂಗೆ ಮಾಡ್ತಿದ್ದೆ ಹಿಂಗೆ ಮಾಡ್ತೀನಿ ಅಂತ ಹೇಳಿ ಆ ಕುದುರೆಯನ್ನು ಓಡಿಸಿದಂಥ ವ್ಯಕ್ತಿ ನಮ್ಮ ಬೇಗ ಅಪಪ್ರಚಾರ ಮಾಡುವಂಥ ವ್ಯವಸ್ಥೆ ಸರಿಯಲ್ಲ. ಪಕ್ಷೇತರ ಆದಂಥವ್ರು ನನ್ನ ಬಳಿ ಬಂದು ಕೇಳಿ ನಿಮ್ಮವ್ರನ್ನ ನನ್ನ ಜೊತೆಗೆ ಬಂದ್ರಪ್ಪ ಅಂದ್ರೆ ತಗೊಂಡು ನಾನು ನಿಮ್ಮ ಪಕ್ಷದಲ್ಲಿ ಇರ್ತೀನಿ, ನಿಮ್ಮ ಪಕ್ಷ ಸದಸ್ಯ ತೊಗೊಂಡಿನಿ, ಸದಸ್ಯತ್ವದಿಂದ ಮಾಡಿದ್ದೀನಿ, ಮೊನ್ನೆ MP election ಮತ್ತು ನಿಮ್ಮ ಇಲೆಕ್ಷನ್ ಹೇಗಾದರೂ ನಾನು ಭಾಗವಹಿಸಿದ್ನಿ, ದಯಮಾಡಿ ನನ್ನ ಕನ್ಸಿಡರ್ ಮಾಡಂದರು. ಹೆಂಗೆ ಕೌನ್ಸಿಲರ್ ಹೇಳ್ತಾರಪ್ಪ ಆ ಪ್ರಕಾರವಾಗಿ ಮಾಡ್ಕೊಳ್ರಿ, ನೀವು ಸ್ಥಳೀಯವಾಗಿರ್ತೀರಿ, ನೀವು ಮಾಡ್ಕ್ಯಾರ ಹೊತ್ನ್ಯಾಗ ನಾನು ಯಾವ ಅಭ್ಯಂತರವಾಗಿಲ್ಲ. ಇವತ್ತು ಅವರಾದ್ರೂ ಹೇಳಿ ಇಲ್ಲ ನಾವು ಕಾಂಗ್ರೆಸ್ ಬೆಂಬಲದ ಅಭ್ಯರ್ಥಿ ಅಂತ ತಿಳ್ಕೊಂಡು ಘೋಷಣೆ ಮಾಡಿಕೊಂಡ್ರೆ, ಘೋಷಣೆ ಮಾಡಿದಂತ ನಮ್ಮ ಅಧ್ಯಕ್ಷರು ಕಳಿಸಿದ್ವಿ. ನಮ್ಮ ಅಧ್ಯಕ್ಷರು ಕುಂತ್ಕೊಂಡು ಎಲೆಕ್ಷನ್ ಪ್ರಕ್ರಿಯೆ ಮುಗಿಸಿ ಅವ್ರು ಬಂದಾರ. ಅದೇ ರೀತಿಯಾಗಿ ಇನ್ನೊಬ್ರಿಗೆ ದೂರು ಕೊಡೋದಕ್ಕಿಂತ ತಾವು ಯಾವ ರೀತಿ ನಡ್ಕೊಂಡ್ರಿ ಇದರಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಕಳೆದ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಇದ್ದಂಥ ಚುನಾವಣೆಯಲ್ಲಿ ನಾವು 8 ಮಂದಿ ಇದ್ವಿ, ಅಧ್ಯಕ್ಷ ಉಪಾಧ್ಯಕ್ಷ ಆಗ್ಬೋದಾಯ್ತು ನಾವೇ. ಅದನ್ನು ತಾವೇ ಏನು ಮುಂದೆ ನಮ್ಮ ದೂರ ಮಾಡ್ತೀರಿ, ತಾವೇ ಮುಂದಾಳ ಕೂತ್ಕೊಂಡು ಎಲ್ಲರೂ ಕರ್ಕೊಂಡು ಹೋಗಿ JDS ಕರ್ಕೊಂಡು ಇವ್ರು ಕರ್ಕೊಂಡು ಹೋಗಿ ನೀವು ಮಾಡಿದಂಥ ಪಾಠ ಈಗ ಅವ್ರು ಮಾಡ್ಯಾರ. ಹೆಚ್ಚಿಗೆ ನಾವು ಹೇಳೋದಕ್ಕೆ ನಾವೇನು ಇನ್ನೊಬ್ಬರಿಗೆ ತಳಮಟ್ಟದ ಪಕ್ಷ ಕ್ಷೀಣವಾಗುತ್ತಂತ ಹೇಳಿ ನಮ್ಮ ಮೇಲೆ ದೂರಣ ಮಾಡ್ಯಾರ. ಕ್ಷೀಣ ಮಾಡಂಗಿತ್ತಪ್ಪ ಅಂದ್ರೆ ಮೊನ್ನೆ MP ಎಲೆಕ್ಷನಲ್ಲಿ ನಾವು ಯಾರೂ ಇದ್ರಲ್ಲ ಅದು ದೊಡ್ಡವ್ರ ಬೆಂಬಲ ಇರಲಾರ್ದೆ ನಾವು 18,500 ಲೀಡನ್ನು ಕೊಟ್ಟಿದ್ದೀವಿ. ಈ ಕ್ಷೇತ್ರದ ಜನರು ಒಬ್ಬರಿಂದ ಇಬ್ಬರಿಂದ ಆಗೋದಲ್ಲ, ಕ್ಷೇತ್ರ ಜನರು ಎಲ್ಲರೂ ಕೂಡಿ ಮಾಡಿದರೆ ಒಂದು ಸೇರ್ಸ. ಆ ರೀತಿಯಾಗಿ ನಿನ್ನ ಒಂದು ಊರನ್ನು ಸರಿಯಾಗಿ ಇಟ್ಕೊಳ್ಳಾರ್ದಂಥ ಕೌನ್ಸಿಲರ್ ಆಗಿ ಯಾವ ರೀತಿಯ ಕಾಟ ಕೊಡ್ತಿ, ಯಾವ ರೀತಿಯಾಗಿ ಅವ್ರು ಓಡೋಗ್ಯಾರ, ಎಷ್ಟು ಮಂದಿಗೆ ವಸೂಲು ಮಾಡಿದಿ, ಅದನ್ನು ತಿಳ್ಕೊಂಡು ನೀನು ಮಾತಾಡಬೇಕು. ಹುಲ್ಗೇರಿ ಸಾಹೇಬರು ನಮ್ಮ ಮೋಸ ಮಾಡಿದರು, ನನ್ನ ಬ್ಲಾಕ್ ಅಧ್ಯಕ್ಷರು ಮೋಸ ಮಾಡಿದರು, ಅವರು ಇವ್ರ ಮೇಲೆ ದೂರ ಅನ್ನೋದಲ್ಲ. ಇದ್ದಂಥ ಸ್ಥಳೀಯ ಮುಖಂಡರು ಯಾರು ಬೆನ್ನಿಗೆ ಬರಲಿಲ್ಲ. ಅವನ್ನೆಲ್ಲ ಮಾತಾಡಿ ಅಲ್ಪ ಆಗೋದಕ್ಕಿಂತ ಒಳ್ಳೆ ರೀತಿ ನಡ್ಕೊಂಡ್ರೆ ಯಾರಾದರೂ ಬೆಂಬಲ ಮಾಡ್ತಾರೆ, ಯಾರಾದರೂ ಬರ್ತಾರೆ. ದಯಮಾಡಿ ಅಂಥ ಮಾತುಗಳನ್ನ ನಿಲ್ಲಿಸಿ ಹಟ್ಟಿ ಅಭಿವೃದ್ಧಿಗೆ ಯಾವ ರೀತಿ ಮಾಡ್ಕೋಬೇಕು, ನೀವು ಒಬ್ಬ ಕೌನ್ಸಿಲರ್ ಆಗಿ ಒಂದು ಶ್ರೇಯಸ್ಸನ್ನು ಮಾಡಿಕೊಂಡು ಒಳ್ಳೆ ರೀತಿಯಾಗಿ ನಡ್ಕೊಂಡು ಹೋಗ್ರಿ ಅಂತೇಳಿ ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಒಟ್ಟು ಪಟ್ಟಣ ಪಂಚಾಯತಿಲಿ 6 ಜನ ಸದಸ್ಯರು ಕಾಂಗ್ರೆಸ್ ಪಕ್ಷದಲ್ಲಿ. ಕಾಂಗ್ರೆಸ್ ಪಕ್ಷದಲ್ಲೇ ಒಂದು ಅಧ್ಯಕ್ಷ ಮಾಡಬೇಕಾಗಿತ್ತು ಅಂತ ಅವ್ರ ವಾದ. ಅದರಲ್ಲಿ ಯಾರಾದರೂ ಆಗ್ಬೋದಾಗಿತ್ತು. ಅವರು ಬಿಟ್ಟು ಕೇರಿಂದ ಬೇರೆ ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ನೀಡ್ತಿಂದ ಅಧ್ಯಕ್ಷ ಮಾಡಿದ್ರು.
ನಾವು ಎಲ್ಲರಿಗೂ ಹೇಳಿದ್ವಿ ಮಾಡ್ರಿ ಅಂತ ಹೇಳಿದ್ವಿ. ಚೂಸ್ ಮಾಡಿದ್ವಿ ಯಾರಿಗೆ, ಎಲ್ಲ ಸ್ಥಳೀಯ ಮುಖಂಡರು ಕೂಡಿ ಇವನ್ನ ಸಿರಾಜನ ಸ್ಥಾಪನೆ ಮಾಡಿದ್ರು. ಅವ್ರು ಏನಂದ್ಬಿಟ್ರು, ನಾವು ಮೊದಲು ಅನ್ಬಂದು ಹ್ಞೂ ಅಂತಾರೆ, ಆಮೇಲೆ ಇಲ್ಲ ಇಲ್ಲ ಆದ್ರೆ ನಮ್ಗೆ ಆಗಲ್ಲ ಅಂತ ಓಡೋಗ್ಯಾರ ಎಲ್ಲರೂ. ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ಅಧ್ಯಕ್ಷ ಮಾಡಿದ್ವಿ, ಸಿರಾಜನ ಅಂತ ಮಾಡಿದ್ವಿ.
ನೀವೆಲ್ಲ ಸದಸ್ಯರು ನಾವು ಗಮನ ತಗೊಂಡು
ಎಲ್ಲ ಗಮನ ತೊಗೊಂಡಿವಿ, ಎಲ್ಲರಿಗೂ ಹೇಳಿವಿ, ಆಯ್ತು ರೀ ಮಾಡ್ತೀವಿ ಅಂತ ಹೇಳಿದಾರ ಅವರೇ.
ಸರ್, ಒಂದ್ಸಾರಿ ಮೀಟಿಂಗ್ ಕರೆದಿಲ್ಲ ಅಂತ ಹೇಳಿದ್ರು ಅವ್ರು.
ನಿಮ್ಮ ಮಾತು ಮೀರಿದ್ರು.
6 ಜನ ಕೂರ್ಸಂತ ಪ್ರಯತ್ನ ಮಾಡಿದ್ರು
ಇಲ್ಲೇ ಅದ್ರ ಕೇಳ್ರಿ, ಹೊಸರು ಕೂಡಿ ಇಲ್ಲಿ ಮೀಟಿಂಗ್ ಮಾಡೋ 6 ಜನ ಕುಂತು ಒಬ್ಬೊಬ್ಬರು ಕರೆದು ಕರೆದು ಕೇಳಿ ಕಳಿಸಿದ್ವಿ. ಅಲ್ಲ ಆರೋಪನ ಅದು ತಾನು ಎಲ್ಲಿ ಬಂದಿದ್ದ, ಎಲ್ಲಿ ಮನ್ಯಾಗ ಮೀಟಿಂಗ್ ಮಾಡಿದ್ವಿ ಅಂತ ಕೇಳಂತ ಹೇಳ್ರಿ. ಒಬ್ಬೊಬ್ಬರೇ ಬಂದು ಒಬ್ಬರು ಕರ್ಸ್ಕೊಂಡು ಮಾತಾಡಿ. ನೋ ಬಯ್ಯಾಪುರ, ಯಾವ ಬಯ್ಯಾಪುರ ಇಲ್ಲ ಏನಿಲ್ಲ. ಈಗ ಸದ್ಯಕ್ಕಿರೋದು ಕಾಂಗ್ರೆಸ್. ಬಯ್ಯಾಪುರ ಗಿಯಾಪುರ ಹುಲ್ಗೇರಿ ಇಲ್ಲ, ಬಯ್ಯಾಪುರ ಇಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಮಾತಾಡ್ಬೇಕಷ್ಟೇ.
ಅವ್ರು ಹೇಳಿದ್ದನ್ನ ಇದನ್ನ ಹೇಳಿದ್ರು.
ನಾವು ಹೇಳ್ತೀವಲ್ಲ ಕಾಂಗ್ರೆಸ್ ಅಷ್ಟೇ. ಇವತ್ತು ಯಾರೇ ಬಂದ್ರೂ ಮಾಡುವಂಥ ಒಂದು ದಶೆಯಲ್ಲಿ ಮಾಡ್ತೀವಿ, ರಾಜ್ಯ ಸರ್ಕಾರದಾಗ ಮಾಡ್ತೀವಿ. ಇನ್ನೊಬ್ರು ಬೆಂಬಲ ತಗೊಂಡು ನಾವು ಇದು ಮಾಡ್ಕೊಂತೀವಿ.
ಸರ್, ಮೊನ್ನೆ ಬಿಜೆಪಿಯನ್ನು ಇದು JDS nomination ಮಾಡಿತ್ತಲ್ಲ ಉಪಾಧ್ಯಕ್ಷ ಸ್ಥಾನಕ್ಕೆ, ಅದಕ್ಕೆ ನಿಮ್ಮ ಕಾಂಗ್ರೆಸ್ನವರೇ ಸೂಚಕ ಸೈನ್ ಮಾಡಿದ್ರು
ಹೌದು, ನಾ ಹೇಳಿದ್ ಮಾಡಂತೆ.
ಮಾಡಂತ.
ಅವ್ರು ನಮಗೂ ಪಕ್ಷಕ್ಕೆ ಬರ್ತಾರೆ, ಇರೋದು ಒಂದು ನಮ್ಮ ಪಕ್ಷದಲ್ಲಿ ಇಲ್ಲ, ಆ ಸೂಚನೆ ಮಾಡಕ್ಕೆ ನಾನೇ ಹೇಳಿದ್ದೆ.
ಈಗ ಅಧ್ಯಕ್ಷ ಆದರೂ ನಿಮ್ಮ ಪಕ್ಷದಲ್ಲೇ ಸರ್, ಅವರು ಪಕ್ಷೇತರ ಅಭ್ಯರ್ಥಿ. ಈಗ ಅಧ್ಯಕ್ಷ ಆಗಿ ಅವರು ಪಕ್ಷೇತರ ಅಭ್ಯರ್ಥಿ, ನಿಮ್ಮ ಪಕ್ಷದವರೇ ಅಲ್ಲ ಅವರು, ನಿಮ್ಮ ಪಕ್ಷದವರೇ ಅಲ್ಲ ಅವರು.
ಈಗ ನಮ್ಮ ಪಕ್ಷದಲ್ಲಿ ಈಗ ನಮ್ಮ ಕಡೆ ಬಂದ್ರು ಅಂತ ನಾವು ಅವ್ರಿಗೆ ಬೆಂಬಲ ಕೊಟ್ಟಿವಿ, ನಾವು ಮಾಡಿದ್ವಿ.
ನಿಮ್ಮ ಪಕ್ಷಕ್ಕೆ ಸೇರ್ಪಡೆಗೆ ಅಂತ ಹೇಳ್ಕೊಂಡು
ಅವ್ರು ಕೊಡೋದು ಬಿಡೋದು ಅವ್ರ ಇಷ್ಟ. ನಮ್ಮ ಕಡೆ ಕೇಳಕ್ ಬಂದಿದ್ರು, ನಾವು ಕೇಳಿವಿ, ಸಹಕಾರದ್ರ ಮಾಡ್ಕೊಳಪ್ಪ ಅಂತೇಳಿ ಮಾಡ್ಕೊಂಡ್ರು.
ನಿಮ್ಮ ಪಕ್ಷದಲ್ಲಿ ಯಾರಿಗೆ
ಅಲ್ಲ ಒಬ್ಬನು ಮಾಡಿದ್ವಲ್ಲ, ಈಗೇನು ದೂರ ಅವನೊಬ್ಬನೇ ಮಾಡಿದ್ವಿ. ನಾ ಮಾಡ್ಕೊಂತೀನಿ ಅಂತ ಹೇಳಿದಾಗ ಪಾಪ ಹುಡುಗನ ಇನ್ನೊಬ್ಬ ಪಕ್ಷ ಇದ್ದ, ಅವ ಮಾಡ್ತೀನಿ ಬೆನ್ನತ್ತಿದ್ದ. ನಾವು ಬ್ಯಾಡ ಸರಿಯಿಂದ ಇನ್ನೂ ವಯಸ್ಸೈತೀನಿ ಮಾಡಮ್ಮ ಅಂತ ಹೇಳಿದ್ವಿ, ಸರ್ಕಂಡವ.
ಕೊನೆ ಪಕ್ಷದಲ್ಲಿ ಅವರೇ ಮಾಡ್ಬೋದಾಗಿತ್ತಲ್ಲ ಸರ್, ನೀವು ಯಾರು ಮಾಡ್ತಿದ್ರಿ ಈಗ ಸಂಪರ್ಕ ಇರ್ತಿದ್ರಲ್ಲ ಲಾಸ್ಟ್ ಕೊನೆ ಪಕ್ಷದಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇಡಬೇಕಿಲ್ಲ.
ಯಾರಿಗೆ? ಅಲ್ಲಿ ಈಗ ಓಡಿಗಿಂದ ಇಡೋಕೆ ಹೆಂಗ್ ಬರುತ್ತೆ ಹೇಳ್ರಿ? ಈಗ ಅದ್ರಾಗ ಏನಾಗೈತಪ್ಪ ಅಂದ್ರೆ ನಿಮ್ಗೆ ಗೊತ್ತೈತಿ, ವಿಪ್ ಒನ್ ಥರ್ಡ್ ಹೆಂಗ್ ಜಾರಿ ಆಗುತ್ತೆ? ನೀವು ತಿಳುವಳಿಕೆ ಇದ್ದಾರದಿರಿ, ನಾವ್ ಹೆಚ್ಚಿಗೆ ಎಲ್ಲರಿಗೂ ಕೊಟ್ಟಿವಿ.
ಅಲ್ರಿ, ಈಗ ಕೆಲವೊಬ್ಬರಿಗೆ ಕೊಟ್ರೆ ಕೆಲವೊಬ್ಬರಿಗೆ ಇಲ್ಲ ಅಂತ ಹೇಳಿದ್ರ.
ಇಲ್ಲ, ಕಾಂಗ್ರೆಸ್ ಪಕ್ಷದ ಸದಸ್ಯರು ನಿಮ್ಮ ಅಂಡರ್ನಾಗ ಇಲ್ಲ, ಕೈ ತಪ್ಪಿ ಹೋಗ್ಯಾರ ಅನ್ನೋದು ವಾದ ಸರ್.
ಕೈ ತಪ್ಪಿ ಹೋಗಿಲ್ಲ, ಅವ್ರು ನಮ್ಮನ್ನ ಕೇಳೇ ಹೋಗ್ಯಾರ. ನಾವು ಹಿಂಗಾರು ಅಂತಕ ಇರೋದಿಲ್ಲ, ನಾವು ಹೋಗಿ ಮಾಡ್ಕೊಂತೀವಿ, ನಾವು ಏನಾದ್ರು ಮಾಡ್ತೀವಿ, ನಿಮ್ಮ ಜೊತೆಗಿರ್ತೀವಿ ಅಂದ್ರೆ ಆಯ್ತಪ್ಪ ಅಂತೇಳಿ ಮುಗೀತು.
ಅದು ನಾಳೆ ಬಿಜೆಪಿ ಪಕ್ಷನ ಅಪ್ಪಿ ತಪ್ಪಿ ಗೆದ್ದಿತ್ತು ಅಂದಿದ್ರೆ ಪಕ್ಷೇತರ ಅಭ್ಯರ್ಥಿ ಹೆಂಗ್ ಮಾಡಿ ಸರ್? ಬಿಜೆಪಿ ಪಕ್ಷದಾಗೂ ಯಾರು ಸದಸ್ಯ ಗೆದ್ದಿದ್ರೆ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀರೇನು ಸರ್?
BJP ಬಂದ್ರೆ ಬೇರೆ ಪಕ್ಷೇತರ, ಇದು ಎಲ್ಲಿ ಬೇಕಾದ್ರೂ ಸರ್ವ ಸದಸ್ಯರಾಗಬಹುದು. ಪಕ್ಷೇತರ BJP ಅಭ್ಯರ್ಥಿಗೆ ಆದ್ರೆ ನಾವು ಯಾರು ಮಾಡಕ್ ಹೋಗ್ತೀವಿ?
ಇಲ್ಲ, ಈ ಸದಸ್ಯರೇನು ಹೋಗ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಹೇಳಿದ್ರು ಪಕ್ಷೇತರ. ಆ ಥರ ಏನು ಬಿಜೆಪಿ
ಏನ್ ಹಂಗೇನ ಹಂಗಾರೆ BJP ಪಂಚಾಯತ್ ಆಕಿತ್ತದು. ಆ ಟೈಪ್ ಏನಿಲ್ಲ. ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಅಷ್ಟೇ,
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷದ ಪಂಚಾಯತಿ ಕೈ ತಪ್ಪಿತು ಅನ್ನೋದು.
ಯಾವ ತಪ್ಪಿಲ್ಲ. ನೀವು ತಪ್ಪಿತಪ್ಪ ಅಂದ್ರೆ ಅದು ತಪ್ಪು ಕಲ್ಪನೆ. ಯಾರು ಅವ್ರು ಏನು ದೂರ ಮಾಡ್ತಾರ, ಅವ್ರು ಯಾರು ಊರಾಗ ಹೆಂಗಾರ ಅಂತ ತಿಳ್ಕೊಡ್ರಿ, ಆಮೇಲೆ ಹೇಳ್ರಿ. ನಾವೇನು ಹೆಚ್ಚಿಗೆ ಹೇಳೋದಕ್ಕಿಂತ ನಾವು ಯಾರೂ ಅವ್ರ ಬೆಂಬಲ ಇರ್ತ ಇವ್ರ ಬೆಂಬಲ ಇರ್ತ ಅಂತಿಲ್ಲ. ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಇರ್ಬೋದು. ಅವ್ರು ಹೇಳ್ದ ನಿಷ್ಠಾವಂತ ಎಲ್ಲಿ ಅದು ಯಾರ ಕಡೆ ನಿಷ್ಠಾವಂತ? ನನಗೆ ಹೇಳ್ದ ಹುಲಗೇರಿ ಬೆಂಬಲಿಗೆ ಅಂದ್ರೆ ಫೋಟೋ ತೋರಿಸ್ತೀನಿ ನಿಮ್ಗೆಲ್ಲವು.
ನಾನು ಶಾಸಕ MLA ಎಲೆಕ್ಷನ್ದಾಗ ಕಂಪ್ಲೀಟ್ ಆಗಿ ನಾನು ಹುಡುಗಿರು ಸಪೋರ್ಟ್ ಮಾಡ್ಕೊಂಡ ಎಷ್ಟೊಂದು ಕಷ್ಟಪಟ್ಟು ವೋಟ್ ಮಾಡ್ಸೀನಿ, MP ಎಲೆಕ್ಷನ್ದಾಗ ವೋಟ್ ಮಾಡ್ಸೀನಿ, ನನ್ನಂಥವ್ರಿಗೆ ನನಗೆ ಇದು ಮಾಡಲಿಲ್ಲ ಅನ್ನೋ ಒಂದು ವಾದ ಸರ್.
ನಂದೇನು ಬ್ಯಾಡ್ರಿ, ಇಲ್ಲಿ ಹಿರಿಯರದಾರ,
ಟಿಕೆಟ್ ಕೊಡ್ಸಾಗ ಕಾಲು ಕೈ ಹಿಡ್ಕೊಂಡು ಬಂದ್ರ ನಿಮ್ಮ ಟಿಕೆಟ್ ಕೊಡ್ಸಾಗ ಕಾಲು ಕೈ ಹಿಡ್ಕೊಂಡು ನಾನೆಲ್ಲ ಇದು ಮಾಡಿ ಟಿಕೆಟ್ ಕೊಡ್ಸಿ.
ಅದು ದೇವ್ರು ನೋಡ್ಕೊಂತಾನೆ ಮ್ಯಾಗಿದ್ದಲ್ಲಿ ಯಾರು ಮಾಡ್ಯಾರ ಯಾರು ದೇವ್ರು ನೋಡ್ಕೊಂತಾನ. ಈಗ ಹಿರಿಯರದ ಮುಖಂಡರದಾರಲ್ಲ, ಇವ್ರನ್ನೇ ಕೇಳ್ಕೊಂಬಿಡ್ರಿ ನೀವು ಹೆಂಗೆ ಏನು ಮಾಡ್ದಾನ ಹೆಂಗಿಲ್ಲ ಅಂತ ಕೇಳ್ಕೊಂಡು ಅದ್ರ ಮ್ಯಾಗ ನಾವು ನೋಡಪ್ಪ ಹಟ್ಟಿ ಪಟ್ಟಣ ಪಂಚಾಯತಿ ಡೆವಲಪ್ಮೆಂಟ್ ಮಾಡಬೇಕು ಅಂಥವ್ರನ್ನ ಆಗ್ರಿ ಅಂತೇಳಿ ಅವ್ರು ಮಾಡಿದ್ರೆ ಎಷ್ಟಾಗುತ್ತೆ ನೋಡಮ್ಮ. 12 ತಿಂಗಳು ಟೈಮ್ ಇರೋದು, ಹೆಚ್ಚಿನಿಲ್ಲ, 12 ತಿಂಗಳಿಲ್ಲ. 12 ತಿಂಗಳವರೆಗೆ ಡೆವಲಪ್ಮೆಂಟ್ ಮಾಡುವಂಥ ವ್ಯವಸ್ಥೆ ಮಾಡ್ರಿ ಅಂತ ಹೇಳ್ತೀವಿ. ಅವರು ಕೇಳಿ ಸಹಕಾರ ಕೊಡ್ತೀವಿ. ಸಹಕಾರ ಕೊಟ್ಟು ಮಾಡ್ಕೊಂಡು, ಯಾಕಂದ್ರೆ ಅವ್ರು ಬಂದು ಪಕ್ಷೇತರ ಅಭ್ಯರ್ಥಿನ ಬಂದು ಬೆಂಬಲ ಕೋರಿದ್ರೆ ನಾವು ಆಯ್ತಪ್ಪ ನಿಮ್ಮ ನಮ್ಮ ಸದಸ್ಯರು ಬಂದು ಕರ್ಕೊಂಡು ಹೋಗು ಅಂತ ಹೇಳಿದ ಕರೆವು ಹೇಳಿದ್ವಿ.
ಈಗ ನೀವು ಸಿರಾಜ್ ಅವರಿಗೆ ಸೂಚಿಸಿದ್ರಂತ, ಹೌದಾ?
ಹ್ಮ್
ಈಗ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಇಲ್ಲಿ ಸ್ಥಾನಗಳನ್ನು ಪಡೆದಿದ್ರು. ಸಿರಾಜ್ ಅವರಿಗೆ ನೀವು ಹೇಳಿದ್ರಿ, ಹೌದಾ?
ಹ್ಮ್
ಸಿರಾಜ್ ಅವರು ನಾಮಪತ್ರ ಸಲ್ಲಿಸಬೇಕಾಗಿತ್ತು ಕಾಂಗ್ರೆಸ್ ಕಡೆ, ಒಂದು ರಾಷ್ಟ್ರೀಯ ಪಕ್ಷ ಇದು, ಹೌದಾ?
ಹ್ಮ್ ಹ್ಮ್
ನಾಮಪತ್ರ ಸಲ್ಲಿಸಲಾರದೆ ಇವರು ಪಕ್ಷೇತರ ಅಭ್ಯರ್ಥಿ ಜೊತೆಗೆ ಏನು ಹೊಂದಾಣಿಕೆ ಆಗಿ ನಾಮಪತ್ರ ಸಲ್ಲಿಸಲಲ್ಲೋ ಅಥವಾ ನೀವು ನಿಮ್ ಸಲಹೆ ಸಲ್ಲಿಸಲ್ಲ ಅವರು?
ಹ್ಮ್ ಈಗ ಅದು ನೀವು ಬರೋಕ್ಕಿಂತ ಮೊದಲೇ ಹೇಳಿದ್ದೆ ನಾನು, ನಾಮಪತ್ರ ಸಲ್ಲಿಸೋದು ಬಿಡೋದು ಅವನಿಷ್ಟ. ಅವ್ನು ಸೂಚನೆ ಮಾಡಿದ್ರೆ ಅವ್ನು ನಾಮಪತ್ರ ಸಲ್ಲಿಸ್ಬೇಕಾಗಿತ್ತವ. ಅವ್ರು ಓಟ್ ಹಾಕಿದ್ರು ಕೇಳ್ರಿ, ಅವ ನಾಮಪತ್ರ ಸಲ್ಲಿಸಿದ್ನಂದ್ರೆ ಅವ್ರು ಓಟ್ ಹಾಕ್ಲಿಲ್ಲಪ್ಪ ಅಂದ್ರೆ ವಿಪ್ ಜಾರಿಗೆ ಯೂಸ್ ಆಕಿತ್ತು.
ಈಗ ನಾಮಪತ್ರ ಸಲ್ಲಿಸಿಲ್ಲಲ್ಲ.
ಅದನ್ನ ಏನ್ ಕ್ರಮ ಕೈಗೊಳ್ತದೆ?
ಯಾರಿಗೆ? ಅವನ ಮ್ಯಾಗ ಏನು ಕ್ರಮ ಕೈಗೊಳ್ಳೋದಿಲ್ಲ. ಅವ ನಮ್ಮ ಮ್ಯಾಗ ಕ್ರಮ ಕೈಗೊಳ್ಳೋ ಕಡೆ ಹೇಳಕತ್ತಾನ, ಅವನ ಮ್ಯಾಗ ಅಡ್ಡಾಡ್ಲಿ.
ಸಿಸಿ ಪಕ್ಷದ ಅಧ್ಯಕ್ಷರಿಗೆ, ಸ್ಥಳೀಯ ಘಟಕದ ಅಧ್ಯಕ್ಷರು ಎಲ್ಲರ ಮೇಲೆ ಆರೋಪ ಮಾಡ್ಯಾರ.
ಆರೋಪ ಮಾಡ್ಯಾರ.
ಆರೋಪ ಮಾಡ್ರ. ಈಗ ನೀವೇನ್ ಕ್ರಮ ಕೈಗೊಳ್ತೀರಿ?
ಇವಾಗ ಸ್ಥಳೀಯ ಅಧ್ಯಕ್ಷರೇ ನಿಮ್ ಜೋಡಿ ಇಲ್ಲ. ಈಗ ಇವರೆಲ್ಲರ ಮೇಲೆ ಆರೋಪ ಮಾಡಿದ್ರೆ ಅವ್ರ ಮೇಲೆ
ಅಲ್ಲಲ್ಲ, ಎಲ್ಲರೂ ನಮ್ಮ ಜೊತೆಗೆ ಅದಾರ. ಲೀಡರ್ ಎಲ್ಲರೂ ನಮ್ಮ ಊರದ್ರ.
ಬಂದಿಲ್ಲ.
ಅವ್ರ ಊರಾಗಿಲ್ಲ, ಅವ್ರೇನೋ ತಮ್ಮ ತಿಪ್ಪಲೈತೆ, ಅವ್ರ ಊರಾಗಿಲ್ಲ. ನಾನು ಸುಮ್ ಜಸ್ಟ್ ಬಂದಿದ್ದೆ, ಅದನ್ನ ನೀವು ನೋಡಿದಿಲ್ಲ ಪೇಪರ್ನ. ಅವರೆಲ್ಲ ನಿಮ್ಗೆ ಇದು ಕೊಟ್ಟಿದ್ದು ನೋಡಿದೆ, ಇಲ್ಲಿ ನೋಡಕ್ಕೆ. ಹಾಂ,
ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದವ್ರನ್ನು ಬಂದಿಲ್ಲ ಸರ್.
ನಾವು ಕರೆದಿಲ್ಲ, ನಾವೆಲ್ಲ ಕರೆದಿಲ್ಲ. ನಿಮ್ಮನ್ನ ನಾನು ಬಂದಿದ್ದಿದ್ದು ನೋಡ್ಕೊಂಡು ನಿಮಗೆ ಅಷ್ಟೇ ಹೇಳಿದೆ ಹೊರತಾಗಿ ಅವ್ರಿಗೆಲ್ಲರೂ ಬರ್ರಿ, ನಾ ಇದು ಮಾಡ್ತೀನಿ. ನಾನು ಮನೆ ಕೆಲ್ಸಕ್ಕೆ ಬಂದಿರ್ತೀನಿ ಹೊರತಾಗಿ ಪಕ್ಷದ ಕೆಲ್ಸಕ್ಕೆ ಬಂದಿಲ್ಲ. ನೋಡ್ಕೊಂಡು ಇದು ಒಂದು ಕ್ಲಾರಿಫೈ ಮಾಡಕ್ಕೆ ಹೇಳಿದ್ನಿ ಅಷ್ಟೇ.
ಪಕ್ಷದಲ್ಲಿದ್ದ ಒಂದು ಅವಮಾನ ಮಾಡ್ಯಾನ, ಹೌದಾ? ಏನ್ ಕ್ರಮ ಕೈಗೊಳ್ತಾರೆ?
ಅದನ್ನ ಕ್ರಮ ಕೈಗೊಳ್ಳಂತ ಬರುವಂಥ ವ್ಯವಸ್ಥೆ ಬಂದು ಟೈಮ್ದೊಳಗೆ ಮ್ಯಾಗ ಹೈಕಮಾಂಡ್ ತಿಳಿಸ್ತೀನಿ, ಅವ್ರು ಏನು ಕ್ರಮ ಕೈಗೊಳ್ಳೋದು ಮಾಡ್ತಾರೆ.
ಪಕ್ಷ ವಿರೋಧ ಚಟುವಟಿಕೆ ನಡೆಸ್ತಾರಂತ ನಿಮ್ಗೆ ಅನಿಸ್ತದೆ? ಪಕ್ಷ ವಿರೋಧ
101% ಅವನೇ ಮಾಡಿದ್ದು. ಸ್ಟಾರ್ಟಿಂಗ್ ಹಾಕಿದ್ದು, ಬೀಜ ಬಿತ್ತಿದ್ದು ಅವ, ಅವನಿಗೆ ಉರುಳಾಗೈತೆ. ಬೀಜ ಬಿತ್ತಿದ್ದು ಅವನೇ.
ಮತ್ತೆ ಈ ಕಾಂಗ್ರೆಸ್ ಪಕ್ಷದಲ್ಲಿ 4 ಜನ ಹೋಗಿರಿಂದ 2 ಜನ ಗೈರಾಗ್ಯಾರ ಸರ್ ಆಲ್ರೆಡಿ. ಕಾಂಗ್ರೆಸ್ ಪಕ್ಷ ಸದಸ್ಯರು ಪಟ್ಟಣ ಪಂಚಾಯತ್ ಮಾಡುವಾಗ 4 ಜನ ಅವ್ರ ಜೊತೆ ಹೋಗ್ಯಾರ ಇಂಡಿಪೆಂಡೆಂಟ್ ಜೊತೆಗೆ, 2 ಜನ ಗೈರಾಗ್ಯಾರ. ಎಲ್ಲರೂ ಪಕ್ಷ ವಿರೋಧ ಚಟುವಟಿಕೆ ಮಾಡ್ದಂಗಿಲ್ಲ ಸರ್.
ಯಾರಿಲ್ಲ, ಒಬ್ಬರೇ ಗೈರಾಗ್ಯಾರ, ಒಬ್ಬರೇ ಗೈರಾಗಿದ್ದು. ಅವರು ಜೇರ್ಬಿಡ್ಡಿ ಹೆಣ್ಮಕ್ಳು ವಿಜಯಲಕ್ಷ್ಮಿ ಏನು ಅವರು ವಿಜಯಮ್ಮ, ಅವರೊಬ್ಬರೇ ಗೈರಾಗ್ಯಾರ.
ಅವ್ರು ಯಾಕೆ ಗೈರಾದ್ರು?
ಅವ್ರಿಷ್ಟ, ಅವ್ರಿಗೇನು ಮೋಸ ಆಗಿತ್ತಂತ ಅವ್ರು ಗೈರಾಗ್ಯಾರ.
ಎಲ್ಲೋ ಒಂದು
ಅವರು ಹೇಳ್ಯಾರಲ್ಲ, ನೀವು ಕೇಳಿದ ಕ್ವಶನ್ನು, ನೀವು ಕ್ವಶನ್ ಕೇಳಿರಿ, ಅವ್ರಿಗೆ ನಮ್ಗೆ ಹಿಂಗೆ ಬಂತು ಅದಕ್ಕಾಗಿ ಬಿಟ್ಟಿನಿ ಅಂತ ಹೇಳಿದ್ನಲ್ಲ, ಅದೇ ಅಷ್ಟೇ.
ಸಿರಾಜುದ್ದೀನ್ ಹೇಳ್ತಾರ್ರಿ, ಹುಲಿಗೇರಿ ಅವರು ನಮ್ಮ ಪಕ್ಷಕ್ಕೆ ಒಯ್ದಾರ.
ಈ ಇಡೀ ಅಟ್ಟಣ ಪಂಚಾಯತಿಯ ಎಲ್ಲ ಸದಸ್ಯರು ಹೇಳ್ಬಿಡ್ಲಿ, ನಮ್ಮ ಕುದಿಗೆ ಹೋದ್ರ ಅಂತ ಹೇಳಿದ್ರೆ ಇವತ್ತು ನಾನು ಪಕ್ಷದಿಂದ ನಿವೃತ್ತಿ ಆಗ್ತೇನೆ.
ಹಟ್ಟಿ ಮುಖಂಡರು ಯಾರು ಸಪೋರ್ಟ್ ಮಾಡಲಿಲ್ಲ ಸರ್ ಕಾಂಗ್ರೆಸ್ ಪಕ್ಷ ಅವರಿಗೆ?
ಯಾರಿಗೆ?
ಯಾರು ಬರಲ್ಲ ಸರ್ ಕಾಂಗ್ರೆಸ್ ಮುಖಂಡರು ನೋಡಿದ್ರೆ ಯಾರು
ಹಟ್ಟಿ ಮುಖಂಡರು ಕಾಂಗ್ರೆಸ್ ಪಕ್ಷದವರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗೆ ಆದ್ರೂ ಯಾರು ಮುಖಂಡರೇ ಅಲ್ಲಿ ಕಾಣ್ಲೇ ಇಲ್ಲ.
ನಮ್ಮ ತಾಲೂಕು ಅಧ್ಯಕ್ಷ ಕಳಿಸಿ ಎಲ್ಲರೂ ಬಂದಂಗೆ ಅದ್ರಾಗ.
ಅಂದ್ರೆ ಹಟ್ಟಿ ಯಾರು
ಸರ್, ನಗರ ಘಟಕ ಅಧ್ಯಕ್ಷರಿಲ್ಲ.
ಹಟ್ಟಿ ಅವ್ರು ಬರಲಿ ಬಿಡ್ಲಿ, ತಾಲೂಕಾ ಅಧ್ಯಕ್ಷನ ನಾನು ಇಲ್ಲಿ ಕಳಿಸಿದ್ದೀನಿ. ಕಳಿಸಿ ಎಲ್ಲ ಅದು ಪ್ರಕ್ರಿಯೆ ಮುಗ್ಸ್ಕೊಂಡ್ ಬರ್ರಿ ಅಂತ ಹೇಳಿನಿ. ಆ ಪ್ರಕಾರ ಬಂದಾಗ ಇಡೀ ತಾಲೂಕಾ ಕಾಂಗ್ರೆಸ್ ಪಕ್ಷನ ಅವರಿಂದ ಬೆಂಬಲ ಇರುತ್ತೆ.
ನಿಮ್ಮ ಪ್ರಕಾರ ಹಟ್ಟಿ ಕಾಂಗ್ರೆಸ್ ಮುಖಂಡರಿಗೂ ಪ್ಲಸ್ ಈಗ ಇರ್ತಕ್ಕಂಥ ಇಂಡಿಪೆಂಡೆಂಟ್ ಅಭ್ಯರ್ಥಿಗೂ ವೈಮನಸ್ಸು ಐತೆ ಅಂತ ಕಾಣುತ್ತೆ ಸರ್.
ಈಗ ವೈಮನಸ್ಸು ಗಿಮನಸ್ಸು ಆಮೇಲೆ ಬಿಟ್ಟ ವಿಷಯ. ಈಗ ಒಬ್ಬ ಒಂದು ನಿಮಿಷ ತಡಿ, ಪಕ್ಷದ ಅಧ್ಯಕ್ಷ ಬಂದಿಂದ ಅದು ಎಲ್ಲ ಪಕ್ಷ ಬಂದಂಗೆ ಅದು, ಮತ್ತೆ ಯಾವುದು ತೊಂದರೆ ಇಲ್ಲ.
ಅವ್ರು ನಿಷ್ಠಾವಂತ ಬಯ್ಯಾಪುರ್
ಅಂದ್ರೆ ನಿಮ್ ತಲ್ಲಿ ಈಗ ಬೆಂಬಲ ಇದ್ರನು, ಹೌದಾ, ನಿಮ್ದು ಪೂರ್ಣ ಬಹುಮತ ಇದ್ರನು ನೀವು ಸಂಪೂರ್ಣ ವಿಫಲ ಆದ್ರಿ ಸರ್. ನೀವು
ಯಾವ್ದಕ್ಕೆ ಹೆಂಗ ವಿಫಲ ಆಗಿಲ್ಲ ನಾವು. ನೀವೇ ಬರ್ದಿರಲ್ಲ ಕಾಂಗ್ರೆಸ್ ಅಭ್ಯರ್ಥಿ ಇದರಿಂದ ಆಗಿ ಕಾಂಗ್ರೆಸ್ ತೆಕ್ಕಿಗೆ ಅಂತ ನೀವೇ ಸೇರ್ಸಿರಿ, ನೀವೇ ಬರ್ದಿರಲ್ಲ.
ಈ ಸರಿ ವಿಫಲ ಆದಂಗಲ್ಲ ಸರ್. ಈಗ ಈ ಬಾರಿ ವಿಫಲ ಆದಂಗಲ್ಲ.
ಪಟ್ಟಣ ಪಂಚಾಯತಿ ಕಾಂಗ್ರೆಸ್ ತೆಕ್ಕಿಗೆ ಅಂತ ನೀವೇ ಬರ್ದಿರಿ,
ಕಾಂಗ್ರೆಸ್ ತೆಕ್ಕಿಗೆಲ್ಲ ಸರ್.
ಬರ್ದಿರಿ, ತೋರಿಸ್ತೀನಿ ಇಲ್ಲೈತಿ.
ಪಕ್ಷೇತರವಾಗಿ ಆಮೇಲೆ ಮುಂದೆಲ್ಲ ಬರೆದ್ರಿ, ನೀವು ಬರೆದ್ರಿ ಎಲ್ಲ. ತೆಳಗೆ ಇನ್ನೊಂದು ಪೇಜ್ ಐತಿ ನೋಡ್ರಿ, ಮುಂದೆ ಅದು ಬರ್ದ್ರಿ, ಅದು ಬರ್ದಿರಿ, ತೆಳಗೆ ಬರ್ದಿರಿ.
ಕಾಂಗ್ರೆಸ್ ಪಕ್ಷದ ಬೆಂಬಲದೊಂದಿಗೆ ಅಂತ ಬರ್ದಿವಿ.
ಅದೇ ಮತ್ತೆ
ಕಾಂಗ್ರೆಸ್ ಪಕ್ಷ ಜೆಡಿಎಸ್ ಪಕ್ಷ ಬೆಂಬಲದೊಂದಿಗೆ.
ಪಕ್ಷೇತರ ಅಭ್ಯರ್ಥಿ ನೀವು ಬೆಂಬಲ.
ಹಾ.
ನಾವೇ ಮಾಡ್ಕೊಂಡು ಅದು ನಾವು ತಗೋಬೇಕಾಗಿದ್ದವನ್ನ ತಗೊಂಡಿವಿ. ಅವ ಸದಸ್ಯದ ಒಂದೇನ, ಸದಸ್ಯದ ಒಂದೇನ. ಈಗ ಅವೇನು ಗೆದ್ದಿಂದ ಸರ್ಟಿಫಿಕೇಟ್
ಸದಸ್ಯತ್ವ ಹೊಂದಿದ್ರೆ ಅದಕ್ಕೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ ನೀವು?
ಯಾವಾಗ?
ನೀವ್ ಯಾಕೆ ಟಿಕೆಟ್ ಕೊಡ್ಲಿಲ್ಲ ಪಟ್ಟಣ ಪಂಚಾಯತಿ ಚುನಾವಣೆಗೆ ಯಾಕೆ ಟಿಕೆಟ್?
ಟಿಕೆಟ್ಗೆ ಕೇಳ್ರಿ, ಟಿಕೆಟ್ಗೆ ಇನ್ನೊಬ್ಬ ಕೊಟ್ಟಿದ್ವಿ ಮನ್ಯಾಗ, ಮನೆಯಲ್ಲೇ ಅವ್ರ ಫ್ಯಾಮಿಲಿ ಟಿಕೆಟ್ ಕೊಟ್ಟಿದ್ವಿ. ಅಣ್ಣ ತಮ್ಮರ ಜಗಳದಾಗ ಇವಾಗ ಗೆದ್ದು ಬಂದ್ರ ಅಷ್ಟೇ.
ಯಾರಿಗೆ ಕೊಟ್ಟಿದ್ದೀರಿ ಸರ್? ಅವ್ರು MD ಯಾರಿಗೆ ಟಿಕೆಟ್ ಕೊಟ್ಟಿದ್ದೀರಿ?
ಅವ್ ಯಾರ ಹೆಸರೇನಪ್ಪ ಅಂದ? ಸುಬಾನ ತಜ್ಜು ತಜ್ಜು ತಜ್ಜು.
ಅವ್ರ ಮಧ್ಯನ ಬೇರೆ, ಅವ್ರ ಮಧ್ಯನ ಬೇರೆ, ಸಂಬಂಧಿಕರು.
ಅಣ್ಣ ತಮ್ಮರ ಈಗ ಊರಿಗೆರ ಅಂದ್ರೆ ಇಬ್ರು ಕುಂತಿರ್ತೀವಿ, ಇಬ್ರು ಅಣ್ಣ ತಮ್ಮರ್ತೀವಿ.
ಅಲ್ಲ ಸರ್, ಸೈಕಲ್ ಬಾಬುಗೆ ಯಾಕೆ ಕೊಟ್ರಿ, ಮನುಗಡೆ ಅವ್ರಿಗೆ ಯಾಕೆ ಕೊಟ್ರಿ?
ಎಲ್ಲಾರಿಗೂ ಕೊಡಬೇಕು, ಟಿಕೆಟ್ ಕೊಟ್ಟಿವಿ, ಗೆದ್ದು ಬಂದಾರ. ಗೆದ್ದು ಬಂದ ವಿಷಯದಾಗ ಪಕ್ಷದ ಒಂದು ನಿಷ್ಠೆಯಿಂದ ಇರಬೇಕಾಗಿತ್ತು, ಅವರು ಬಿಟ್ಟು ಅಂತ ವಿಷಯ. ಮುಂದಿನ ದಿನಮಾನದಲ್ಲಿ ಅವ್ರದ್ದು ಏನಾಗತ್ತೆ ನೋಡ್ಕೊಂತೀರಿ ಅಷ್ಟೇ.
ಅಂದ್ರೆ ಈಗ ನೀವು
ಗೆದ್ದಿಂದ ನೋಡಿ ಸರ್, ಒಂದು ಚುಕ್ಕಾಣಿ ಪಕ್ಷದ ಒಂದು ಅಧ್ಯಾಯ. ನಾವು ಶಾಸಕರಾಗಿದ್ದೀವಿ, ನನಗೂ 50 ಕೋಟಿ ಆಫರ್ ಬಂದಿತ್ತು. ದುಡ್ಡಿಗಾಗಿ ಹೋದ್ರಪ್ಪ ಅಂದ್ರೆ ಅದಕ್ಕೆ ಬೆಲೆ ಇರೋದಿಲ್ಲ. ಇವತ್ತು ನನ್ನ ಪಕ್ಷದ ಉಪಾಧ್ಯಕ್ಷ ಮಾಡ್ಯಾರ, ಒಂದು ಕೊಪ್ಪಳ ಉಸ್ತುವಾರಿ ಕೊಟ್ಟಾರ. ಯಾಕೆ ಕೊಟ್ಟಾರ? ನಿಷ್ಠಾವಂತ ಅದೀವಂತ ಕೊಟ್ಟಾರ. ನನಗೆ 50 ಕೋಟಿ ಮಂತ್ರಿ ಆರಾಮ ಹೋಗ್ಬೋದಾಗಿತ್ತು.
ನೀವು ಶಾಸಕರಿದ್ದಾಗ
ಅಲ್ಲಲ್ಲ, ಮಾತು ಹೇಳ್ತೀನಿ ಇದ್ರಾಗ ಅಲ್ರಿ, ಮಾತು ಹೇಳ್ತೀನಿ. ಮೈತ್ರಿ ಎಲ್ಲ BJP ಕರೆದಿದ್ರು ನನಗೆ, ಮೈತ್ರಿ ಅದ್ರಾಗಲ್ಲ.
ಇದಲ್ಲ ಸರ್, ಹಟ್ಟಿ ಪಟ್ಟಣ ಪಂಚಾಯತ್ ನೀವು ಶಾಸಕರಿದ್ದಾಗನೇ ನಿಮ್ಮ ಮಾತಿಗೆ ಬೆಲೆ ಕೊಡದನೆ ವಿಜಯಮ್ಮ ಜರ್ಬಂಡಿ ಮತ್ತು ಶರಣಗೌಡ, ನಾಗರತ್ನ ಶರಣಗೌಡ ಅವರು.
ಏನು ಈ ನನಗೆ ಆಪಾದನೆ ಮಾಡ್ಯಾರಲ್ಲ, ಅವ್ರನ್ನ ಕೇಳ್ರಿ ಹೇಳ್ತಾರೆ ಉತ್ತರ, ಅದಕ್ಕೆ ಯಾಕೆ ಮಾಡಿರಿ ಅಂತ ಹೇಳ್ತಾರೆ.
ಅಂದ್ರೆ ನೀವು ವಿಫಲ ಆಗಿರ ಅಂತ ಸರ್, ನೀವು ಶಾಸಕರಿದ್ದಾಗ ವಿಫಲ ಆಗಿರ.
ನಾವು ವಿಫಲ ಆಗಿವ ಬಿಟ್ಟಿವ ಅದನ್ನ ಜನಗಳಿಗೆ ಗೊತ್ತು. ಆ ಜನಗಳ ತೀರ್ಪಿಗೆ ನಾವು ಬದ್ಧರಾಗಿದ್ದೀವಿ. ಅದಕ್ಕಾಗಿ 2,500ರಿಂದ 3,500 ಓಟ್ ಮೊನ್ನೆ MP ಗೆ ಲೀಡ್ ಮಾಡ್ಯಾರ, ನನಗೆ 2,500 ಚಿತ್ರ ಲೀಡ್ ಮಾಡ್ಯಾರ. ಅದಕ್ಕಾಗಿ ನಾ ಹಟ್ಟಿ ಜನತೆಗೆ ಧನ್ಯವಾದಗಳು ಹೇಳ್ತೀನಿ.
ಸರ್, ಹುಲಿಗೇರಿ ನಡೆಯಿಂದ ಹಟ್ಟಿ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷ ಅಸ್ತಿತ್ವ ಕಳ್ಕೊತದೆ.
ಕಳ್ಕೊಂಡ್ರೆ 18 ವರ್ಷ ಲೀಡ್ ಹೆಂಗ್ ಬರ್ತಿತ್ತು?
ಸರ್, ಈಗ ನಡೆದಂತ ಘಟನೆಯಿಂದನೇ ಈಗ
ಏನೂ ಆಗಲ್ಲ, ಇನ್ನೂ ಹೆಚ್ಚಿಗೆ ಆಗುತ್ತೆ, ಕಡಿಮೆ ಆಗುತ್ತೆ.
ಸುರೇಶ್ ಸೂಚಿಸಿದ್ರಿ.
ಅವ್ರ.
ಅದಕ್ಕೆ ಹೈಕಮಾಂಡ್ ಬರಿತೀನಿ, ಅದು ಏನು ಡಿಸಿಷನ್ ಬರ್ತದೆ ಅದ್ರ ಪ್ರಕಾರ ಬರ್ತೀನಿ.
ಅವರು ನಿಮ್ಮ
100% ಬರೀಲ್ಲ ಅವರು, ನಾವು ಬೇಡ ಅಂತ ಯಾಕಂತೀವಿ? ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವ ಕೊಡ್ರಿ, ಪ್ರಜಾಪ್ರಭುತ್ವ ಯಾವ್ದು ಬೇಕಾದ್ ಮಾಡ್ಬೋದು.
ಚಾತರ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.